ಓಂ ಗುರುಭ್ಯೋಂ ನಮಃ, ಓಂ ಭಗವತೇ ನಮಃ. ನೋಡಿ, ಕನ್ಯಾ ರಾಶಿ ವೀಕ್ಷಕರೇ, ಕನ್ಯಾ ರಾಶಿಯವರು ಬಹಳ ವಿಶೇಷವಾಗಿ ಇರ್ತಾರೆ. ಅವರು ಅವರ ಸ್ವಭಾವದಲ್ಲೂ ಕೂಡ ಅವರು ಬಹಳ ಶ್ರಮಕ್ಕೆ ಬೆಲೆಯನ್ನು ಕೊಡುವಂತಹ ಒಂದು ರಾಶಿ ಅಂದರೆ ಅದು ಕನ್ಯಾ ರಾಶಿ ವೀಕ್ಷಕರೇ. ನೋಡಿ, ಈ ರಾಶಿಯವರು ದೈಹಿಕ ಶ್ರಮಕ್ಕಿಂತ ಬೌದ್ಧಿಕ ಶ್ರಮದ ಮೇಲೆ ಅವರು ತುಂಬ ನಂಬಿಕೆಯನ್ನು ಇಡ್ತಾರೆ ಅವರು, ಆಯಿತಾ? ದೈಹಿಕ ಶ್ರಮಕ್ಕಿಂತ ಬೌದ್ಧಿಕ ಶ್ರಮ ಅಂದರೆ ಈ ಬುದ್ಧಿ, ಅವರ ಮೆದುಳು ತುಂಬ ಚುರುಕಾಗಿರುತ್ತೆ ಅವ್ರದ್ದು, ಆಯಿತಾ? ಹಾಗಾಗಿ ಇವರು ಸಮಾಜದಲ್ಲಿ ಗೌರವ, ಕೀರ್ತಿ ಗಳಿಸುವಂತಹ ಒಂದು ನಿಷ್ಕಳಂಕ ವ್ಯಕ್ತಿ ಮತ್ತು ನಿಷ್ಕಲ್ಮಶ ಮನಸ್ಸನ್ನು ಉಳ್ಳಂತಹವರು ಈ ಕನ್ಯಾ ರಾಶಿಯವರಾಗಿರ್ತಾರೆ ವೀಕ್ಷಕರೇ. ಅವರ ಒಂದು ಅದೃಷ್ಟವಾದಂತಹ ಒಂದು ದೇವತೆ ಅಂದರೆ ಅವರಿಗೆ ಈ ಬೆನ್ನೆಲುಬಾಗಿ ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಿಗೆ ನಿಂತು ಸಪೋರ್ಟನ್ನು ಮಾಡುವಂತಹ ಒಂದು ಭಗವಂತ ಅನ್ನೋಂಥದ್ದಾದರೆ ಅದು ಶನಿ ಮಹಾತ್ಮ ಅಂತ ನಾವು ಹೇಳ್ತೀವಿ, ಆಯಿತಾ? ಈ ಶನಿ ಮಹಾತ್ಮ ದೈವದ ಅನುಗ್ರಹದಿಂದ ಅವರು ಮುಟ್ಟಿದ್ದೆಲ್ಲ ಕೂಡ ಚಿತ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ ಈ ವರ್ಷ. ಹಾಗಾಗಿ ವೀಕ್ಷಕರೇ ನೋಡಿ, ಕುಟುಂಬದಲ್ಲೂ ಕೂಡ ಹಿರಿಯರು ಹೆತ್ತವರ ಆಶೀರ್ವಾದದಿಂದ ಅವರಿಗೆ ಅವರು ಏನೇ ಕೆಲಸ ಕಾರ್ಯ ಯಾವುದನ್ನೇ ಮಾಡೋಕ್ಕೆ ಹೋದ್ರೂ ಕೂಡ ಅವ್ರಿಗೆ ಅದರಲ್ಲಿ ಬಲಾಢ್ಯವಾದಂತಹ ಒಂದು ಅಭಿವೃದ್ಧಿ, ಆಯಿತಾ, ಅವ್ರಿಗೆ ಸಂಪೂರ್ಣವಾಗಿ ಆಗುವಂಥದ್ದಿದೆ. ಹಾಗೆಯೇ ಈ ವರ್ಷದಲ್ಲಿ ಸಂತಾನಹೀನರಿಗೆ ಅಂದರೆ ಸಂತಾನ ಇಲ್ಲದಂಥವರಿಗೆ ಸಂತಾನ ಆಗುವಂತಹ ಚಾನ್ಸಸ್ ತುಂಬಾ ಇರುತ್ತೆ ಈ ಕನ್ಯಾ ರಾಶಿಯವರಿಗೆ, ಆಯಿತಾ? ನೋಡಿ, ಬಂಧು ಮಿತ್ರರ ಭೇಟಿಯಿಂದ ಸ್ವಲ್ಪ ಚಿಂತೆ ಕಡಿಮೆ ಆಗ್ತದೆ. ಹಾಗೆ ಹೊಸ ಆದಾಯದ ಮೂಲ ಆಗುತ್ತೆ ನಿಮಗೆ. ಹೊಸ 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 ಆದಾಯದ ಮೂಲ ಅಂದರೆ ಬೇರೆ ಬೇರೆ ನಿಮಗೆ ಹಣಕಾಸು ಬರುವಂತಹ ದಾರಿಗಳು ಸಿಗ್ತವೆ, ಆಯಿತಾ? ಹಾಗಾಗಿ ವೀಕ್ಷಕರೇ, ಈ ಕನ್ಯಾ ರಾಶಿಯವರು ಬಹಳ ಈ ವರ್ಷ ತುಂಬ ಅದೃಷ್ಟವಂತರು ಅಂತ ನಾವು ಹೇಳ್ಬೋದು, ಆಯಿತಾ? ಹಾಗಾಗಿ ವೀಕ್ಷಕರೇ, ಗಣಪತಿಯ ಒಂದು ಮೂಲ ಮಂತ್ರದಿಂದ ನೀವು ಸೋಮವಾರದ ದಿನ ಮತ್ತು ಬುಧವಾರದ ದಿನ ಈ ಗಣಪತಿ ಮಂತ್ರವನ್ನು ನೀವು ಪಠಣೆಯನ್ನು ಮಾಡಿದ್ರೆ ನೀವು ವಿದ್ಯೆಯಲ್ಲಿ ನಿಮಗೆ ಯಶಸ್ಸು ಮತ್ತು ಉದ್ಯೋಗದಲ್ಲಿ ಯಶಸ್ಸು, ಎಲ್ಲ ರೀತಿಯಲ್ಲೂ ನಿಮಗೆ ಒಂದು ಯಶಸ್ಸನ್ನು ನೀವು ಕಾಣುವಂತಹ ಒಂದು ಚಾನ್ಸಸ್ಸು ನಿಮ್ಮದಾಗುತ್ತೆ ವೀಕ್ಷಕರೇ, ಆಯಿತಾ? ಹೆಚ್ಚಿನ ಧನಲಾಭದಿಂದ ಸ್ವಲ್ಪ ಕೌಟುಂಬಿಕ ಅಗತ್ಯಗಳನ್ನ ನೀವು ಪೂರೈಕೆಯನ್ನು ಮಾಡ್ಕೊಳ್ತೀರಾ. ಈ ವರ್ಷ ನಿಮಗೆ ಹೆಚ್ಚಿನ ಧನಲಾಭ ಇದೆ ನಿಮಗೆ. ಆ ಧನಲಾಭದಿಂದ ನಿಮ್ಮ ಕೌಟುಂಬಿಕವಾಗಿ ಇರುವಂತಹ ಸಮಸ್ಯೆಗಳು ಏನಾದರೂ ಇದ್ದರೆ ಆ ಕೌಟುಂಬಿಕ ಸಮಸ್ಯೆಗಳು ಎಲ್ಲವನ್ನೂ ಕೂಡ ನೀವು ಬಗೆಹರಿಸ್ಕೊಳ್ಳುವಂತಹ ಒಂದು ಅವಕಾಶ ನಿಮ್ಮದಾಗ್ತದೆ. ತಾಳ್ಮೆ ಮತ್ತು ಸಹನೆ ಈ ವರ್ಷ ನಿಮಗೆ ಬಹಳ ಇರಬೇಕು ವೀಕ್ಷಕರೇ. ತಾಳ್ಮೆ ಮತ್ತು ಸಹನೆಯಿಂದ ನಿಮಗೆ ಉತ್ತಮವಾದಂತಹ ಫಲಿತಾಂಶ ನಿಮ್ಮದಾಗೋದ್ರಲ್ಲಿ ಯಾವುದೇ ಥರದ್ದು ಅನುಮಾನ ಇಲ್ಲ, ಆಯಿತಾ? ನೋಡಿ, ಹಾಗೆ ರಾಹುವಿನ ಸಂಚಾರ ನಿಮ್ಮ ಆಸ್ತಿಯನ್ನು ಗಳಿಸಿಕೊಡಲಿದೆ, ಆಯಿತಾ? ನಿಮ್ಮ ರಾಶಿಯಲ್ಲಿ ರಾಹುವಿನ ಸಂಚಾರ ಇರೋದ್ರಿಂದ ನೀವು ಆಸ್ತಿಯನ್ನು ಗಳಿಸುವಂತಹ ಒಂದು ಅವಕಾಶ ನಿಮ್ಮಲ್ಲಿ ತುಂಬ ಇದೆ. ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ನೀವು ಖರ್ಚನ್ನು ಮಾಡ್ತೀರಿ, ಶುಭ ಕಾರ್ಯಗಳಿಗೆ ನೀವು ಖರ್ಚನ್ನು ಮಾಡ್ತೀರಿ. ಹಾಗಾಗಿ ನಿಮಗೆ ಸಾಮಾಜಿಕ ಗೌರವ ನಿಮಗೆ ಈ ವರ್ಷ ನಿಮಗೆ ಹೆಚ್ಚಾಗಂಥದ್ದಿದೆ. ಅಷ್ಟೇ ಬಂದ್ರೂ ಕೂಡ ನಿಮಗೆ ದಾನ ಧರ್ಮಗಳಲ್ಲಿ ಸ್ವಲ್ಪ ಆಸಕ್ತಿಯನ್ನು ತೋರಿಸಿದ್ರೆ ಬಹಳ ಒಳ್ಳೆಯದು ವೀಕ್ಷಕರೇ, ಆಯಿತಾ? ನೀವಿನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.